ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಎಷ್ಟು ಹೇಳಿ ಮಾಡಲು ನೈನ್ಟೀನ್ ನೈಂಟಿ ಏಯ್ಟ್ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮಾಡಲು ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ತಿಳ್ಕೊಂಡಾದ್ಮೇಲೆ ನಿಮಗೇನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಯಾರಿಗಾದರೂ ಒಂದು ಒಳ್ಳೆ ಕಾರು ಅಂದರೆ ಮಾರುತಿ eight hundred car ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ ಬಂದ್ಬಿಟ್ಟು ಈ ಮಾಡಲು ಅಂದರೆ ಈ ಗಾಡಿದು ಮಾಡಲು ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮಾಡಲು ವೀಕ್ಷಕರೇ, ನೈನ್ಟೀನ್ ನೈಂಟಿ ಏಯ್ಟ್ ಮಾಡಲು ಆಗಿರುತ್ತೆ ವೀಕ್ಷಕರೇ. ಇದು ಇದು ಗಾಡಿ ಓನರ್ಶಿಪ್ ಬಂದ್ಬಿಟ್ಟು second ಓನರ್ ಆಗಿದೆ ವೀಕ್ಷಕರೇ. ಫಸ್ಟ್ ಓನರು ಬರೀ ಒಂದು ಸಾವಿರ ಕಿಲೋಮೀಟ್ರ್ ಅಷ್ಟೇ ಓಡಿಸಿರೋದು. second ಓನರ್ ಆದಮೇಲೆ ಒಂದು ಎಂಬತ್ತು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ ವೀಕ್ಷಕರೇ. ಈ ಟೋಟಲ್ಲು ರೆಕಾರ್ಡೆಡ್, ಬಟ್ ಶೋರೂಮ್ ಇಷ್ಟು ಇದೆಯಲ್ಲೋ ಗೊತ್ತಿಲ್ಲ, ಬಟ್ ರೆಕಾರ್ಡೆಡ್ ಎಂಬತ್ತು ಸಾವಿರ ಕಿಲೋಮೀಟ್ರ್ ಜೆನ್ಯೂನಾಗಿ ಓಡಿದೆ ವೀಕ್ಷಕರೇ. ಅದಕ್ಕೆ ಅಂದರೆ second ಓನರೇ ಯೂಸ್ ಮಾಡ್ತಿರೋದು ಸ್ಟಾರ್ಟಿಂಗಿಂದನೂ. ಫಸ್ಟ್ ಓನರ್ ಮಾತ್ರ ಒಂದೇ ಸಾವಿರ ಯೂಸ್ ಕಿಲೋಮೀಟ್ರ್ ರನ್ ಮಾಡಿದ್ರಂತೆ. second ಓನರು ಒಂದು ಎಪ್ಪತ್ತು ಸಾವಿರ ಅಂದರೆ ಒಂದು ಎಪ್ಪತ್ತೊಂಬತ್ತು ಸಾವಿರ ಟೋಟಲ್ ಆಗಿ ಒಂದು ಎಂಬತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ ಆಗಿದೆ. ಅದು ಜೆನ್ಯೂನ್ ಆಗಿ ರನ್ ಆಗಿದೆ ವೀಕ್ಷಕರೇ. ಇನ್ನು ಟೈರ್ ಬಗ್ಗೆ ನೋಡೋದಾದ್ರೆ tyre M R F tyre ಆಗಿರುತ್ತೆ ವೀಕ್ಷಕರೇ. ಒಂದು ಏಯ್ಟಿ ಪರ್ಸೆಂಟ್, ಈಗ ನಾಲ್ಕು ನಾಲ್ಕು ಒಂದು ಏಯ್ಟಿ ಪರ್ಸೆಂಟ್ ಇರ್ಬೋದು ವೀಕ್ಷಕರೇ. ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ಒಂದು ಅಂದಾಜು ಒಂದು ಏಯ್ಟಿ ಪರ್ಸೆಂಟ್ ಇರ್ಬೋದು ಅಂತಲೂ ತಿಳಿಸಿದ್ದಾರೆ. ಇದು second ಓನರ್ ಆಗಿರುತ್ತೆ ವೀಕ್ಷಕರೇ. ಗಾಡಿ ಮಾತ್ರ ಗುಡ್ ಕಂಡೀಷನು, ಈಗಲೂ ಕೂಡ ಹಂಗೆ ಕೈ ಕೀ ಇಟ್ಬಿಟ್ಟು ಸೆಲ್ಫ್ ಹೊಡೆದ್ರೆ ಪಟ್ಟಮ್ಗೆ ಸೆಲ್ಫ್ ಆಗಿ ಗಾಡಿ ಆರಾಮಾಗಿ ರನ್ ಆಗುತ್ತೆ ವೀಕ್ಷಕರೇ. ಮತ್ತು ಗಾಡಿ ಕೆಲಸ ಏನೂ ಇಲ್ಲ ವೀಕ್ಷಕರೇ. ಇದು ಎಫ್ ಸಿ ಬಂದ್ಬಿಟ್ಟು ಇನ್ನು ಎರಡು ಸಾವಿರದ ಇಪ್ಪತ್ತೊಂಬತ್ತು ಇನ್ನೂ ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ವರ್ಷ ಎಫ್ ಸಿ ಇದೆ ವೀಕ್ಷಕರೇ. ಈ ಸದ್ಯಕ್ಕೆ ಆರಾಮಾಗಿ ತೊಗೊಂಡು ಓಡಿಸ್ಕೊಬೋದು. ಇನ್ಸೂರೆನ್ಸ್ ಕೂಡ ಈಗ ರೀಸೆಂಟಾಗಿ ಒಂದೂವರೆ ಎರಡು ತಿಂಗಳ ಇಂಚೆ ರೀಸೆಂಟಾಗಿ ಕೂಡ ಕಟ್ಟಿದ್ದಾರೆ ವೀಕ್ಷಕರೇ. ಇದು ಹಳೆ ಮಾಡಲಾಗಿರೋದ್ರಿಂದ ಥರ್ಡ್ ಪಾರ್ಟಿ ಬರುತ್ತೆ ವೀಕ್ಷಕರೇ, ಏನು ಸಮಸ್ಯೆ ಇಲ್ಲ. ಆರಾಮಾಗಿ ಕಡಿಮೆ ಬಜೆಟಲ್ಲಿ ಒಂದು ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಕಟ್ಕೊಬೋದು. ಒಂದು ಎರಡು ಸಾವಿರದ ಒಳಗಡೆ ಒಂದು ಇನ್ಸೂರೆನ್ಸ್ ಬರುತ್ತೆ, ಬೇಕಾದ್ರೆ ಕಟ್ಕೊಬೋದು. ಈಗ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ. ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಾವೆ, ಗಾಡಿನೂ ರನ್ನಿಂಗ್ ಇದೆ, ಗಾಡಿ ಕೆಲಸನೂ ಏನಿಲ್ಲ ವೀಕ್ಷಕರೇ. ಜೆನ್ಯೂನಾಗಿ ಒಂದು ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ. second ಓನರ್ ಆಗಿರೋದ್ರಿಂದ ಗಾಡಿ ಕಂಡೀಷನ್ ಮಾತ್ರ ಎ ಒನ್ ಕಂಡೀಷನ್ ಆಗಿದೆ. ಏನು ಸಣ್ಣ ಪುಟ್ಟ ಡೆಂಟು ಸ್ಕ್ರಾಚ್ ಇರ್ಬೋದು ಅಷ್ಟೇ, ಅದು ಬಿಟ್ಟರೆ ಗಾಡಿ ಕೆಲಸ ಅನ್ನೋದು ಏನೂ ಇಲ್ಲ ವೀಕ್ಷಕರೇ. ಸಣ್ಣ ಪುಟ್ಟ ಏನಾದರೂ ಇದ್ದಿರ್ಬೋದು, ತೊಗೊಂಡವರು ಅದು ಎಕ್ಸ್ಟ್ರಾ ಏನಾದರೂ ಮಾಡಿಸ್ಕೊಬೋದು, ಇಲ್ಲಾಂದ್ರೆ ಹಂಗಾರು ಓಡಿಸ್ಕೊಬೋದು. ಸದ್ಯಕ್ಕಂತೂ ಗಾಡಿ ಕೆಲಸ ಏನೂ ಇರೋದಿಲ್ಲ.
ಇಷ್ಟು ಈ ಮಾಹಿತಿ ಆಗಿರುತ್ತೆ ವೀಕ್ಷಕರೇ. ಈ ಗಾಡಿ ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರು ಬೆಂಗಳೂರು banasankari ಹತ್ರ ಈ ಗಾಡಿ ಸಿಗುತ್ತೆ ವೀಕ್ಷಕರೇ. ನಿಮಗೇನು banasankari ಹತ್ರ ಎಲ್ಲಿ ಅಂತ ಅದು ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇನ್ನೂ ಏನಾದರೂ ಅಡ್ರೆಸ್ಸು ಏನಾದರೂ ಗೊತ್ತಲ್ಲ ಅಂದರೆ ತಿಳ್ಕೊಳ್ಳಿ. ಮತ್ತು ಈ ಗಾಡಿ ರೇಟ್ ಬಂದ್ಬಿಟ್ಟು ವೀಕ್ಷಕರೇ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ವೀಕ್ಷಕರೇ, ಜಾಸ್ತಿ ಆಗಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ನಿಮಗೆ ಒಳ್ಳೆ ಕಂಡೀಷನ್ನು ಮತ್ತು ಜೆನ್ಯೂನಾಗಿ ಓಡಿರೋಂಥ ಒಂದು ಗಾಡಿ ಅಂದ್ರೆ ಇದೆ ಅಂತ ಹೇಳ್ಬೋದು. ಮಾಡಲು ಕಡಿಮೆ ಇರ್ಬೋದು, ಇಲ್ಲಂತೇನಿಲ್ಲ, ಬಟ್ ಗಾಡಿ ಮಾತ್ರ ತುಂಬ ಕಂಡೀಷನ್ ಆಗಿದೆ, ಆರಾಮಾಗಿ ತೊಗೊಬೋದು. ಎಂಬತ್ತು ಸಾವಿರ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಜಾಸ್ತಿ ಏನಲ್ಲ, ಸ್ವಲ್ಪ ಒಂದು ಐದು ಸಾವಿರ ಡಿಫ್ರೆನ್ಸಲ್ಲಿ ಆಗ್ಬೋದು ವೀಕ್ಷಕರೇ. ಬೇಕಾದ್ರೆ ನೀವು ತೊಗೊಳ್ಳೋರಿಗೆ ಬೇಕಾದ್ರೆ ಅವರಾದರೂ ಒಂದು ಸರ್ವಿಸ್ ಸಾವಿರ ಮಾಡಿಸ್ಕೊಡ್ತಾರೆ, ಏನು ಸಣ್ಣ ಸಣ್ಣ ಪುಟ್ಟದ ಅಂತ ಇಂಥ ಎಲ್ಲ ಮಾಡಿಸ್ಕೊಡ್ತಾರೆ, ಬೇಕಾದ್ರೆ ಮಾಡಿಸ್ಕೊಂಡು ತೊಗೊಬೋದು. ಇಲ್ಲ ನೀವು ತೊಗೊಂಡವರಾದ್ರೂ ಮಾಡಿಸ್ಕೊಬೋದು, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಿಸ್ಕೊಬೋದು. ಶೋರೂಮಿಂದ ಯಾವ ಥರ ಬಂದಿರುತ್ತೆ ಗಾಡಿ ಅದೇ ಥರ ಇದೆ. ಓ ಜೆನ್ಯೂನ್ ಆಗಿ ಎಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ ವೀಕ್ಷಕರೇ, ಆರಾಮಾಗಿ ಗಾಡಿ ತೊಗೊಬೋದು. ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಆಗಿರುತ್ತೆ ವೀಕ್ಷಕರೇ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಬೇಕಾದ್ರೆ ಡೈರೆಕ್ಟಾಗಿ ಫೋನ್ ಮಾಡ್ಕೊಂಬಿಟ್ಟು ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ನಾವು ಹೇಳಿದ್ವಿ ಅಂತೇಳಿ ಅಷ್ಟಕ್ಕೆ ನೀವು ಓಕೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವು ಒಂದ್ಸತಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು ಚೆನ್ನಾಗಿರೋ ಗಾಡಿ ಮಾರುತಿ eight hundred car ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ವೀಕ್ಷಕರೇ. ಹಾಗೆ ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಯಾವುದಾದ್ರೂ ಒಂದು ಜಾಹೀರಾತು ಇಲ್ಲ ಅಡ್ವರ್ಟೈಸ್ಮೆಂಟ್ ನೀವು ನೀಡಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಇದೇ ನಂಬರ್ಗೆ ಸಂಪರ್ಕ ಮಾಡಿ, ನಾವು ನಿಮಗೆ ಕಾಂಟ್ಯಾಕ್ಟ್ ಆಗ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ.